ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ನಿನ್ನೆ ಎನ್ ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟಿನ ಎಲ್ಲ ಮಂಡಿ ಮಾಲೀಕರು ಕಾಣಿಪಾಕ ದೇವಸ್ಥಾನಕ್ಕೆ ಹೋಗಿ ಆ ದೇವರ ಆಶೀರ್ವಾದ ಪಡ್ಕೊಂಡು ಅಲ್ಲಿ ವಿಶೇಷ ಪೂಜೆಯನ್ನು ಮಾಡಿಸಿ, ಏನೇ ವಿಶೇಷ ಪೂಜೆ ಏನಕ್ಕೆಂದರೆ ನಮ್ಮ ರೈತರಿಗೆ ಒಳ್ಳೆ ಮಳೆ ಬಿದ್ದು ಒಳ್ಳೆ ಫಸಲಾಗಿ ಒಳ್ಳೆ ರೇಟ್ ಸಿಕ್ಕಬೇಕು. ಯಾಕೆಂದರೆ ಸುಮಾರು 3 ವರ್ಷಗಳಿಂದ ಮಳೆಯಿಂದ ರೈತರಿಗೆ ಭಾರಿ ನಷ್ಟ ಆಗಿದೆ. ಅದಕ್ಕೋಸ್ಕರ ಆ ದೇವ್ರ ಹತ್ರ ನಾವು ಕೇಳಿಕೊಂಡು ಈ ಸಲ ಸೀಸನ್ನಲ್ಲಿ ಒಳ್ಳೆ ರೇಟ್ ಹೋಗಬೇಕು, ರೈತರೆಲ್ಲ ಚೆನ್ನಾಗಿರಬೇಕು, ಆ ದೇವರ ಆಶೀರ್ವಾದ ರೈತರ ಮೇಲೆ ಇರಬೇಕಂತೇಳಿ ಆ ದೇವ್ರ ಹತ್ರ ವಿಶೇಷ ಪೂಜೆ ಮಾಡಿಸ್ಕೊಂಡು ನೆನ್ನೆ ಬಂದವು. ಅದೇ ರೀತಿ ಅಲ್ಲಿನ ದೇವಸ್ಥಾನ ಪ್ರಸಾದ ಎತ್ಕೊಂಬಂದು ಇಲ್ಲಿ ರೈತರಿಗೂ ಮತ್ತು ಕಾರ್ಮಿಕರಿಗೂ ಎಲ್ಲ ಮಾರ್ಕೆಟಿನ ಎಲ್ಲ ಸಾರ್ವಜನಿಕರಿಗೂ ಆ ದೇವರ ಪ್ರಸಾದವನ್ನು ಎಲ್ರಿಗೂ ಕೊಡಲಾಯಿತು. ಯಾಕಂದರೆ ಅಲ್ಲಿ ಪೂಜೆ ಮಾಡಿದ ಪ್ರಸಾದವನ್ನು ನಮ್ಮ ಮಾರ್ಕೆಟ್ನ ಎಲ್ಲರೂ ರೈತ ಬಾಂಧವರು ಎಲ್ಲರೂ ತಗೋಬೇಕು ಆ ಪ್ರಸಾದ ಅಂತೇಳಿ ಎತ್ಕೊಂಬಂದು ಇವತ್ತು ಬೆಳಗ್ಗೆ ಕೊಟ್ಟು, ಅದಕ್ಕೆ ನಮ್ಮ ಎಲ್ಲರ ರೈತ ಬಾಂಧವರ ಮೇಲೆ ಎಲ್ಲರಿಗೂ ಆ ದೇವರ ವಿನಾಯಕನ ಆಶೀರ್ವಾದ ಇರಬೇಕು, ಕೃಪೆ ಅವ್ರ ದೇವರ ಕೃಪೆ ಇರಬೇಕಂತೇಳಿ ನಾವು ಹೋಗಿ ಬಂದು.
ವಿಶೇಷವಾಗಿ ತೆಂಗಿನ ಗಿಡಗಳನ್ನು ಕೊಡ್ತಾ ಇದ್ದೀರಾ, ಇದರಲ್ಲಿ ವಿಶೇಷತೆ ಏನು ಸರ್?
ಸರ್, ಸುಮಾರು 2 ವರ್ಷದಿಂದ ತಿಂಗಳಿಗೆ 500 ತೆಂಗಿನ ಗಿಡಗಳನ್ನು ನಮ್ಮ ರೈತ ಬಾಂಧವರಿಗೆ ಕೊಡ್ತಾಯಿದ್ದೀವಿ ಸರ್.
ಒಂದು ತಿಂಗಳಿಗೆ 500?
ಒಂದು ತಿಂಗಳಿಗೆ ಒಂದು 500 500. ನಾನು ಅದು 2 ವರ್ಷದಿಂದ ಈ ಪ್ರೋಗ್ರಾಮ್ ಇಟ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ರೈತರ ಜಮೀನಲ್ಲಿ 1, 2, 3 ತೆಂಗಿನ ಗಿಡಗಳಿದ್ರೆ ಆ ರೈತರಿಗೆ ಯಾವುದೋ ಒಂದು ಥರ ಸಹಾಯ ಆಗುತ್ತೆ. ಒಳ್ಳೆ ಒಂದು ಒಂದು ರೈತರ ಜಮೀನಲ್ಲಿ ತೆಂಗಿನ ಗಿಡ ಇದ್ದರೆ ಒಂದು ಥರ ಪರಿಸರ ಕೂಡ ಬೆಳೆಸ್ದಂಗಾಯಿತು. ನಮ್ಮ ರೈತರ ತೋಟದಲ್ಲಿ ಎಲ್ಲ ತೋಟದಲ್ಲಿನೂ ಎಲ್ಲ ಜಮೀನುಗಳಲ್ಲಿನೂ ತೆಂಗಿನ ಗಿಡ ಇದ್ದರೆ ನನಗೆ ಒಳ್ಳೆಯದಾಗುತ್ತೆ. ಯಾಕಂದರೆ ಒಂದು ಪೂಜೆ ಕಾರ್ಯಕ್ರಮ ಆಗಲಿ, ಒಂದು ಬಿಸಿಲು ಕಾಲಲ್ಲಿ ಒಂದು ತೋಟದಲ್ಲಿ ಒಂದು ತೆಂಗಿನ ಗಿಡ ಇದ್ದರೆ ಅವರು ವ್ಯವಸಾಯ ಮಾಡುವಾಗ ಬೇಕಾದಾಗ ಅದನ್ನು ಕಿತ್ಕೊಂಡು ಕುಡಿಬೋದು. ಆಮೇಲೆ ಅದಕ್ಕೋಸ್ಕರ ನಾನು ಎಲ್ಲರ ಜಮೀನಲ್ಲಿ ಇರಬೇಕಂತೇಳಿ ನಾನು 2 ವರ್ಷದಿಂದ ಸುಮಾರು ತಿಂಗಳಿಗೊಂದ್ಸಲಿ 500 ಗಿಡಗಳನ್ನು ವಿತರಣೆ ಮಾಡ್ತಾಯಿದ್ದೀನಿ.
500 ಆದರೆ ಇದುವರೆಗೂ ಒಂದು 8-10 ಸಾವಿರ ಗಿಡಗಳು ಹೋಗಿದೆ.
20,000 ಮೇಲೆ ಆಗಿದೆ.
20,000 ಗಿಡ.
ಇದುವರೆಗೂ 20,000 ಗಿಡಗಳು ಹೋಗಿದ್ದೀವಿ. ಇನ್ನೂ ತಿಂಗಳು ತಿಂಗಳು 500 500 ಕೊಡ್ತಾ ಇದ್ದೀವಿ. ತಮಿಳ್ನಾಡಿಂದ ತರಿಸ್ತಾ ಇದ್ದೀವಿ.
ಎಲ್ಲ ರೈತರಿಗೂ ಖುಷಿ ಖುಷಿಯಾಗಿ ಎತ್ಕೊಂಡೋಗಿ ಜಮೀನಲ್ಲಿ ನಾಟ್ತಾ ಇದ್ದಾರೆ. ನಾನು ಒಂದು ನಾಲ್ಕೈದು ಕಡೆ ಹೋದಾಗ ನೀವು ಕೊಟ್ಟಿರೋದು ಅದು ಗಿಡ ಅಂತ ನನಗೆ ತೋರಿಸಿದ್ದಾರೆ.
ಆ ಸಂತೋಷ ಹೆಂಗಿರುತ್ತೆ ಅವಾಗ ಹೇಳಿದಾಗ, ಆ ಸಂತೋಷ ಹೆಂಗಿರುತ್ತೆ?
ಚೆನ್ನಾಗಿ ಸಂತೋಷ ಅಂದರೆ ನನಗೆ ಅಷ್ಟಿದಾಯಿತು. ಈ ನೀವು ಕೊಟ್ಟಿದ್ದಪ್ಪ ಇದು ಚೆನ್ನಾಗಿದೆ ನೋಡಿನೇ, ಇದನ್ನು ಇನ್ನೂ ನೀರು ಹಾಕಿ ಚೆನ್ನಾಗಿ ಬೆಳೆಸ್ಬೇಕು, ಇನ್ನೂ ಕೊಟ್ಟದ್ದು ಕೂಡ ಎತ್ಕೊಂಬಂದು ಇನ್ನೂ ಒಂದೊಂದು ಕಡೆ ಎಕ್ಕಿ ಅದನ್ನು ಬೆಳೆಸ್ಬೇಕು, ಎಲ್ಲ ರೈತರಿಗೂ ಕೊಡಬೇಕಂತೇಳಿ ನಾನು ಈ ಪ್ರೋಗ್ರಾಮ್ ಇಟ್ಕೊಂಡಿದ್ದೀನಿ ಸರ್.
ಯಾಕಂದ್ರೆ ಪರಿಸರ ಗಿಡಗಳು ಬೆಳೆಸಿ ಬೆಳೆಸಿ ಅಂತ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ. ಇದೊಂಥರ ಒಂದು ಸಮಾಜ ಸೇವೆ ಅಂತ ತಿಳ್ಕೊಬೋದಾ ನಿಮ್ಮ ರೈತರಿಗೆ ಕೊಡ್ತಾ ಇರೋದು ನೀವು?
ಸರ್, ಸಮಾಜ ಸೇವಕನ ನನಗೆ ರೈತರು ಮುಖ್ಯ ಸರ್.
ಪರಿಸರ ಬೆಳೆಸಬೇಕು.
ರೈತರಿಂದ ನಾವೆಲ್ಲರೂ ಸರ್ ಇರೋದು. ಆ ರೈತರಿಗೋಸ್ಕರ ನಾನು ಎಷ್ಟೇ ನಾನು ಸೇವೆ ಮಾಡಿದ್ರೂ ಕಡಿಮೆ ಸರ್. ನನ್ನ ಕೈಯಲ್ಲಾದಷ್ಟು ನಾನು ರೈತರಿಗೆ ಸಹಾಯ ಮಾಡ್ಕೊಂಡೇ ಬರ್ತೀನಿ ಸರ್. ಅದಕ್ಕೋಸ್ಕರ ಈ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಯಾವುದೇ ಇನ್ನೊಂದು ಯಾವ ಪ್ರೋಗ್ರಾಮ್ ಇದ್ರೂ ರೈತರ ಬಗ್ಗೆ ಯಾವುದೇ ಬರಲಿ ಅದನ್ನು ನಾನು ಕೊಡೋಕ್ಕೆ ನಾನು ಸಿದ್ಧನಾಗಿರ್ತೀನಿ. ಈಗ ಒಂದು ಇದು ಈ ಗಿಡಗಳನ್ನ ನಾಟಿ ಮಾಡೋ, ತೆಂಗಿನ ಗಿಡಗಳನ್ನ ನಾಟಿ ಮಾಡೋದು ಒಳ್ಳೇದನ್ಸು ನನ್ನ ಮನಸ್ಸು ಬಂತು. ಇವಾಗ ನಾನು ಜಮೀನುಗಳಲ್ಲಿ ಹೋದಾಗೆಲ್ಲ ಎಲ್ಲ ನೋಡಿದ್ರೂ ಆ ಗಿಡಗಳು ನೋಡಿ ನಂಗೆ ಖುಷಿ ಆಗುತ್ತೆ. ರೈತರು ಖುಷಿಯಾಗಿ ಹೇಳ್ತಾರೆ, ಒಳ್ಳೆಯ ಕೆಲಸ ಮಾಡ್ತಾಯಿದ್ದೀರಿ, ಎಲ್ಲರೂ ರೈತರಿಗೆ ಕೊಡ್ತಾಯಿದ್ದೀರಿ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ ಅಂತ. ಅದೇ ನನಗೆ ಅದೇ ಸಂತೋಷ ಸಾಕು, ಅದೇ ಬೇಕು ನನಗಂತೇಳಿ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.